ಎಲ್ಲರಿಗೂ ನಮಸ್ಕಾರ, the deep ಡೈವ್ಗೆ ಸ್ವಾಗತ. ಮೊನ್ನೆ ರಾತ್ರಿ ನಡೆದ ಒಂದು ಘಟನೆ ಹೇಳ್ತೀನಿ ಕೇಳಿ. ಒಂದು ಬಹಳ ಮುಖ್ಯವಾದ ಪ್ರಾಜೆಕ್ಟ್ನ ಫೈನಲ್ ಪ್ರೆಸೆಂಟೇಷನ್ ಮೇಲೆ ಕೆಲಸ ಮಾಡ್ತಾ ಇದ್ದೆ. ಡೆಡ್ಲೈನ್ ಹತ್ರ ಬಂದಿತ್ತು. ಇನ್ನೇನು ಕೊನೆಯ ಸ್ಲೈಡ್ ಸೇವ್ ಮಾಡ್ಬೇಕು. ಅಷ್ಟ್ರಲ್ಲಿ ಲೈಟ್ ಹೋಯ್ತು. ಪರವಾಗಿಲ್ಲ, ಇನ್ವರ್ಟರ್ ಇದೆಯಲ್ಲ ಅಂತ ಅನ್ಕೊಳ್ಳುವಷ್ಟ್ರಲ್ಲಿ ಸ್ಕ್ರೀನ್ ಒಂದು ಕ್ಷಣ ಬ್ಲಿಂಕ್ ಆಯ್ತು. ಕಂಪ್ಯೂಟರ್ ರೀಸ್ಟಾರ್ಟ್. ಅದರ ಜೊತೆಗೆ ವೈಫೈ ರೂಟರ್ ಕೂಡ ಆಫ್ ಆಗಿ ಆನ್ ಆಗೋಕೆ ಶುರುವಾಯ್ತು. ಇನ್ವರ್ಟರ್ ಆನ್ ಆಗೋಕೆ ತೆಗೆದುಕೊಂಡಿದ್ದು ಬಹುಶಃ ಎರಡೇ ಸೆಕೆಂಡ್ ಇರ್ಬೋದು. ಆದ್ರೆ ಅಷ್ಟ್ರಲ್ಲಿ ನನ್ನ ಒಂದು ಗಂಟೆಯ ಕೆಲಸ ಹೋಯ್ತು. File corrupt. ಈ ಅನುಭವ ಇದೆಯಲ್ಲ, ನಮ್ಮಲ್ಲಿ ಎಷ್ಟೋ ಜನರಿಗೆ ಆಗಿರತ್ತೆ ಅಲ್ವಾ? ಭಾರತದಲ್ಲಿ ಪವರ್ ಕಟ್ ಸಾಮಾನ್ಯ. ಆದ್ರೆ ಕರೆಂಟ್ ಹೋಗಿ ಬರುವ ನಡುವಿನ ಆ ಒಂದು ಕ್ಷಣದ ಗ್ಯಾಪ್ ಇದೆಯಲ್ಲ, ಅದು ನಮ್ಮ ಡಿಜಿಟಲ್ ಜೀವನವನ್ನೇ ಅಸ್ತವ್ಯಸ್ತಗೊಳಿಸುತ್ತೆ. ಇವತ್ತು ನಾವು ಮಾತಾಡೋಕೆ ಒಂದು ಇಂಟ್ರೆಸ್ಟಿಂಗ್ ಡಾಕ್ಯುಮೆಂಟ್ ಸಿಕ್ಕಿದೆ. ಇದು PuREPower Home ಅನ್ನೋ ಒಂದು ತಂತ್ರಜ್ಞಾನದ ಬಗ್ಗೆ. ಇದು ಆ ಒಂದು ಕ್ಷಣದ ಗ್ಯಾಪ್ ಅನ್ನೇ ಇಲ್ಲದ ಹಾಗೆ ಮಾಡುತ್ತೆ ಅಂತ ಹೇಳುತ್ತೆ. ಈ ತಕ್ಷಣದ ಸ್ವಿಚ್‌ಓವರ್ ಅನ್ನೋದು ನಿಜವಾಗಿಯೂ ಸಾಧ್ಯನಾ? ಇದರ ಹಿಂದಿನ ತಂತ್ರಜ್ಞಾನ ಏನು? ಬನ್ನಿ, ಇದರ ಬಗ್ಗೆ ಆಳವಾಗಿ ಚರ್ಚಿಸೋಣ.
ಖಂಡಿತ. ನೀವು ಹೇಳಿದ ಅನುಭವ ಇದೆಯಲ್ಲ, ಅದು ಇವತ್ತಿನ ಡಿಜಿಟಲ್ ಯುಗದಲ್ಲಿ ಬಹುತೇಕ ಎಲ್ಲರೂ ಎದುರಿಸುವ ಸಮಸ್ಯೆಯೇ. ನಾವು ಚರ್ಚಿಸುತ್ತಿರುವ ಈ ವಿಷಯ ಆ ಮಿಲಿ ಸೆಕೆಂಡ್ಗಳ ಅಂತರವನ್ನು ನಿವಾರಿಸುವುದರ ಬಗ್ಗೆ. ಇದು ಕೇಳಲಿಕ್ಕೆ ಸಣ್ಣ ವಿಷಯದಂತೆ ಕಂಡ್ರೂ ಇದರ ಪರಿಣಾಮ ನಮ್ಮ ದೈನಂದಿನ ಜೀವನದ ಮೇಲೆ, ನಮ್ಮ ಕೆಲಸದ ಮೇಲೆ ಬಹಳ ದೊಡ್ಡದು.
ಹೌದು, ನನ್ನ ವೈಯಕ್ತಿಕ ಅನುಭವದಿಂದಲೇ ಇದು ಎಷ್ಟು ದೊಡ್ಡ ಸಮಸ್ಯೆ ಅಂತ ಗೊತ್ತಾಗಿದೆ. ಹಾಗಾದ್ರೆ ಈ ಸಾಂಪ್ರದಾಯಿಕ ಇನ್ವರ್ಟರ್ಗಳಲ್ಲಿ ಇರುವ ಮೂಲಭೂತ ಸಮಸ್ಯೆ ಏನು? ಆ ಸ್ವಿಚ್‌ಓವರ್ ಸಮಯ ಯಾಕಿಷ್ಟೊಂದು ಹಾನಿಕಾರಕ? ಆನ್‌ಲೈನ್ ಪರೀಕ್ಷೆಗಳು, ವಿಡಿಯೋ ಕಾಲ್ಗಳ ಮೇಲೆ ಇದರ ಪರಿಣಾಮದ ಬಗ್ಗೆ ನಮ್ಮ ಆಕರದಲ್ಲಿ ಉಲ್ಲೇಖವಿದೆ. ಸ್ವಲ್ಪ ವಿವರಿಸಬಹುದೇ?
ಖಂಡಿತ. ಇಲ್ಲಿ ಮುಖ್ಯ ಸಮಸ್ಯೆ ಇರೋದು ಸ್ವಿಚ್‌ಓವರ್ ಸಮಯದಲ್ಲಿ. ಅಂದ್ರೆ ಮುಖ್ಯ ಗ್ರಿಡ್ನಿಂದ ವಿದ್ಯುತ್ ನಿಂತಾಗ ಬ್ಯಾಕಪ್ ವ್ಯವಸ್ಥೆ ಆನ್ ಆಗಲು ತೆಗೆದುಕೊಳ್ಳುವ ಸಮಯ. ಸಾಂಪ್ರದಾಯಿಕ ವ್ಯವಸ್ಥೆಗಳಲ್ಲಿ ಈ ಸಮಯ ಕೆಲವು ನೂರು ಮಿಲಿಸೆಕೆಂಡ್ಗಳಿಂದ ಹಿಡಿದು ಕೆಲವು ಸೆಕೆಂಡ್ಗಳವರೆಗೂ ಇರಬಹುದು. ನಮ್ಮ ಎಲೆಕ್ಟ್ರಾನಿಕ್ ಉಪಕರಣಗಳಿಗೆ, ವಿಶೇಷವಾಗಿ ಕಂಪ್ಯೂಟರ್, ರೂಟರ್ಗಳಂತಹ ಸೂಕ್ಷ್ಮ ಸಾಧನಗಳಿಗೆ ಆ ಅಡಚಣೆ ಒಂದು ಯುಗಕ್ಕೆ ಸಮಾನ.
ಓ, ಅಂದ್ರೆ ನಮ್ಮ ಕಣ್ಣಿಗೆ ಕಾಣುವ ಲೈಟ್, ಫ್ಯಾನ್ಗಳಿಗೆ ಇದು ಅಷ್ಟೊಂದು ದೊಡ್ಡ ವಿಷಯವಲ್ಲ. ಆದ ಹಿನ್ನೆಲೆಯಲ್ಲಿ ಕೆಲಸ ಮಾಡುವ ಡಿಜಿಟಲ್ ಉಪಕರಣಗಳಿಗೆ ಇದು ದೊಡ್ಡ ಹೊಡೆತ ಕೊಡುತ್ತೆ, ಸರಿನಾ?
ನಿಖರವಾಗಿ. ಇದರ ಪರಿಣಾಮವನ್ನ ನಾವು ಮೂರು ಮುಖ್ಯ ಕ್ಷೇತ್ರಗಳಲ್ಲಿ ನೋಡ್ಬೋದು. ಮೊದಲನೇದು, ನೀವು ಈಗಾಗಲೇ ಅನುಭವಿಸಿದಂತೆ ಕೆಲಸ ಮತ್ತು ಶಿಕ್ಷಣ. ಮನೆಯಿಂದ ಕೆಲಸ ಮಾಡುವಾಗ ಆ ಒಂದು ಕ್ಷಣದ ಅಡಚಣೆಯಿಂದಾಗಿ ಆನ್ಲೈನ್ ಮೀಟಿಂಗ್ನಿಂದ ಹೊರಬರಬೇಕಾಗತ್ತೆ.
ಮತ್ತು ಅದು ಯಾವಾಗಲೂ ಮೀಟಿಂಗ್ನ ಅತಿ ಮುಖ್ಯವಾದ ಕ್ಷಣದಲ್ಲೇ ಆಗುತ್ತೆ.
ಹೌದು, ದುರದೃಷ್ಟವಶಾತ್ ಹಾಗೇ ಆಗೋದು. ಅದೇ ರೀತಿ ಆನ್ಲೈನ್ ಪರೀಕ್ಷೆ ಬರೀತಿರುವ ವಿದ್ಯಾರ್ಥಿಯ ಸ್ಥಿತಿ ಯೋಚಿಸಿ. ಕೊನೆಯ ಕ್ಷಣದಲ್ಲಿ ಸಿಸ್ಟಮ್ ಆಫ್ ಆದ್ರೆ ಅವರ ಇಡೀ ವರ್ಷದ ಶ್ರಮ ವ್ಯರ್ಥವಾಗುವ ಅಪಾಯ ಇರುತ್ತೆ.
ಅಯ್ಯೋ, ಅದು ನೆನೆಸ್ಕೊಂಡ್ರೇನೆ ಭಯ ಆಗುತ್ತೆ.
ಹೌದು.
ಡೇಟಾ ನಷ್ಟ, ಪ್ರೋಗ್ರೆಸ್ ಕಳ್ಕೊಳ್ಳೋದು, ಇದೆಲ್ಲವೂ ಮಾನಸಿಕ ಒತ್ತಡವನ್ನು ಹೆಚ್ಚಿಸುತ್ತೆ.
ಇನ್ನು ಆರೋಗ್ಯ ಮತ್ತು ಸುರಕ್ಷತೆಯ ವಿಷಯದಲ್ಲಿ ಇದರ ಪರಿಣಾಮ ಇನ್ನೂ ಗಂಭೀರವಾಗಿರ್ಬೇಕಲ್ವಾ?
ಖಂಡಿತವಾಗಿಯೂ. ಇದು ಕೇವಲ ಅನಾನುಕೂಲತೆಯ ಪ್ರಶ್ನೆಯಲ್ಲ, ಕೆಲವೊಮ್ಮೆ ಜೀವದ ಪ್ರಶ್ನೆಯೂ ಆಗುತ್ತೆ. ನಮ್ಮ ಆಕರದಲ್ಲಿ ಉಲ್ಲೇಖಿಸಿರುವಂತೆ ಸಿಪಿಎಪಿ ಯಂತ್ರಗಳನ್ನು ಬಳಸಿ ನಿದ್ರಿಸುವವರು ಅಥವಾ ಮನೆಯಲ್ಲೇ ಆಮ್ಲಜನಕ ಸಾಂದ್ರಕಗಳನ್ನು ಅವಲಂಬಿಸಿರುವ ರೋಗಿಗಳಿಗೆ ನಿರಂತರ ವಿದ್ಯುತ್ ಅತ್ಯಗತ್ಯ.
ಹ್ಮ್
ಆ ಸ್ವಿಚ್ ಓವರ್ನ ಸಣ್ಣ ಅಡಚಣೆಯು ಅವರ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರಬಹುದು.
ಇದು ನಿಜಕ್ಕೂ ಗಂಭೀರವಾದ ವಿಷಯ.
ಅಷ್ಟೇ ಅಲ್ಲ, ನಮ್ಮ ಮನೆಗಳ ಸುರಕ್ಷತೆಯ ವಿಷಯಕ್ಕೆ ಬರೋಣ. ಈಗ ಹೆಚ್ಚಿನ ಮನೆಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳು, ಭದ್ರತಾ ಅಲಾರಂಗಳು ಇರ್ತವೆ.
ಹೌದು ಹೌದು.
ವಿದ್ಯುತ್ ಹೋಗಿ ಬರುವ ಆ ಗ್ಯಾಪ್ನಲ್ಲಿ ಈ ವ್ಯವಸ್ಥೆಗಳು ರೀಬೂಟ್ ಆಗ್ತವೆ. ಆ ಕೆಲವೇ ಕ್ಷಣಗಳು ಒಂದು ಭದ್ರತಾ ಲೋಪಕ್ಕೆ ಕಾರಣವಾಗಬಹುದು.
ಸರಿ.
ಇನ್ನು ಅಪಾರ್ಟ್ಮೆಂಟ್ಗಳಲ್ಲಿ ಲಿಫ್ಟ್ಗಳ ವಿಷಯಕ್ಕೆ ಬಂದರೆ, ಸ್ವಿಚ್ ಓವರ್ ವಿಳಂಬದಿಂದಾಗಿ ಜನರು ಲಿಫ್ಟ್ನಲ್ಲಿ ಸಿಲುಕಿಕೊಳ್ಳುವ ಘಟನೆಗಳು ನಡೆಯುತ್ತವೆ. ಅದು ಅತ್ಯಂತ ಭಯಾನಕ ಅನುಭವ.
ವೈದ್ಯಕೀಯ ಉಪಕರಣಗಳ ವಿಷಯ ನಿಜಕ್ಕೂ ಗಂಭೀರ. ಆದೇ ನಮ್ಮಂಥ ಸಾಮಾನ್ಯರ ದಿನನಿತ್ಯದ ಜೀವನದಲ್ಲೂ ಇದರ ಪರಿಣಾಮ ಕಡಿಮೆ ಏನಿಲ್ಲ ಅಲ್ವಾ? ಉದಾಹರಣೆಗೆ, ಈಗ ಎಲ್ಲರ ಮನೆಯಲ್ಲೂ ಸ್ಮಾರ್ಟ್ ಸ್ಪೀಕರ್ಗಳಿವೆ, ಸ್ಮಾರ್ಟ್ ಲೈಟ್ಗಳಿವೆ. ಪವರ್ ಕಟ್ ಆದಾಗ ಇವೆಲ್ಲವೂ ಆಫ್ ಆಗಿ ವೈಫೈ ರೂಟರ್ ಜೊತೆ ಮತ್ತೆ ಕನೆಕ್ಟ್ ಆಗೋಕೆ ಒದ್ದಾಡ್ತವೆ.
ಹೌದು, ಆಧುನಿಕ ಜೀವನ ಶೈಲಿ ಸಂಪೂರ್ಣವಾಗಿ ಇಂಟರ್ನೆಟ್ ಸಂಪರ್ಕವನ್ನು ಅವಲಂಬಿಸಿದೆ. ಸ್ಮಾರ್ಟ್ ಟಿವಿಯಲ್ಲಿ ಸಿನಿಮಾ ನೋಡ್ತಿರ್ಬೋದು, ಆನ್ಲೈನ್ ಗೇಮ್ ಆಡ್ತಿರ್ಬೋದು, ಇವೆಲ್ಲದಕ್ಕೂ ಆಧಾರ ವೈಫೈ. ಪವರ್ ಕಟ್ ಆಗಿ ಸ್ವಿಚ್ ಓವರ್ ಆಗುವಾಗ ರೂಟರ್ ರೀಬೂಟ್ ಆಗ್ತದೆ. ಅದು ಮತ್ತೆ ಸಂಪರ್ಕ ಪಡೆಯಲು ಕನಿಷ್ಠ ಮೂರರಿಂದ ಐದು ನಿಮಿಷ ಬೇಕು. ಅಷ್ಟೊತ್ತಿಗೆ ನಮ್ಮ ಅನುಭವ ಸಂಪೂರ್ಣವಾಗಿ ಹಾಳಾಗಿರ್ತದೆ.
ಸರಿ, ಈ ಎಲ್ಲ ಸಮಸ್ಯೆಗಳನ್ನು ಕೇಳಿದ ಮೇಲೆ ಆಕರದಲ್ಲಿ ಹೇಳಿರುವ ತಕ್ಷಣದ ಸ್ವಿಚ್‌ಓವರ್ ಅನ್ನೋದು ಒಂದು ಮಾಂತ್ರಿಕ ಪರಿಹಾರದ ಹಾಗೆ ಕಾಣಿಸ್ತೆ. ಆದ್ರೆ ಒಂದ್ ನಿಮಿಷ, ಶೂನ್ಯ ವಿಳಂಬ ಅಥವಾ ಝೀರೋ ಲ್ಯಾಗ್ ಟ್ರಾನ್ಸಿಷನ್ ಅನ್ನೋದು ಸ್ವಲ್ಪ ಜಾಸ್ತಿ ಆಯ್ತೇನೋ ಅನ್ಸುತ್ತೆ. ತಾಂತ್ರಿಕವಾಗಿ ಇದು ನಿಜವಾಗ್ಲೂ ಸಾಧ್ಯನಾ?
ಇದು ಬಹಳ ಒಳ್ಳೆಯ ಪ್ರಶ್ನೆ. ಶೂನ್ಯ ವಿಳಂಬ ಎಂಬುದು ಒಂದು ಪರಿಕಲ್ಪನೆ. ವಾಸ್ತವದಲ್ಲಿ ಈ ಪರಿವರ್ತನೆಯು ಸಬ್ ಮಿಲಿಸೆಕೆಂಡ್ ಸಮಯದಲ್ಲಿ ನಡೆಯುತ್ತದೆ. ಅಂದರೆ ಒಂದು ಮಿಲಿಸೆಕೆಂಡ್ಗಿಂತಲೂ ಕಡಿಮೆ ಸಮಯದಲ್ಲಿ.
ಒಂದು ಮಿಲಿ ಸೆಕೆಂಡ್ ಅಂದ್ರೆ ಒಂದು ಸೆಕೆಂಡಿನ ಸಾವಿರದ ಒಂದು ಭಾಗ.
ಹೌದು.
ಓ, ಅಂದ್ರೆ ನಾವು ಕಣ್ಣು ರೆಪ್ಪೆ ಮುಚ್ಚಿ ತೆಗೆಯುವುದಕ್ಕಿಂತ ಸಾವಿರಾರು ಪಟ್ಟು ವೇಗದಲ್ಲಿ.
ಅದಕ್ಕಿಂತಲೂ ವೇಗವಾಗಿ. ಈ ವೇಗ ಎಷ್ಟಿರುತ್ತೆ ಅಂದ್ರೆ, ನಿಮ್ಮ ಎಲೆಕ್ಟ್ರಾನಿಕ್ ಉಪಕರಣಗಳ ಆಂತರಿಕ ವಿದ್ಯುತ್ ಕೆಪಾಸಿಟರ್ಗಳು ಡಿಸ್ಚಾರ್ಜ್ ಆಗೋ ಮೊದಲೇ ಬ್ಯಾಕಪ್ ಪವರ್ ಪೂರೈಕೆ ಆಗುತ್ತದೆ.
ಓಕೆ.
ಸರಳವಾಗಿ ಹೇಳಬೇಕಂದ್ರೆ, ನಿಮ್ಮ ಕಂಪ್ಯೂಟರ್, ಟಿವಿ ಅಥವಾ ರೂಟರ್ಗೆ ವಿದ್ಯುತ್ ಮೂಲ ಬದಲಾಗಿದ್ದೇ ತಿಳಿಯೋದಿಲ್ಲ.
ಅಂದ್ರೆ ಅವುಗಳಿಗೆ ಕರೆಂಟ್ ಹೋಯ್ತು ಅಂತ ಗೊತ್ತೇ ಆಗೋದಿಲ್ಲ.
ಹೌದು, ಅವುಗಳಿಗೆ ವಿದ್ಯುತ್ ಪೂರೈಕೆಯಲ್ಲಿ ಯಾವುದೇ ಅಡಚಣೆಯಾದ ಅನುಭವವೇ ಆಗುವುದಿಲ್ಲ. ಹಾಗಾಗಿಯೇ ಆಕರದಲ್ಲಿ ರೂಟರ್ಗಳು ಸಂಪರ್ಕ ಕಳೆದುಕೊಳ್ಳುವುದಿಲ್ಲ, ಕಂಪ್ಯೂಟರ್ಗಳು ಮಿಟ್ಕಿಸುವುದಿಲ್ಲ ಅಂತ ಹೇಳಿರೋದು.
ಕೇಳಲಿಕ್ಕೆ ಚೆನ್ನಾಗಿದೆ, ಆದ್ರೆ ಇದು ವಾಸ್ತವದಲ್ಲಿ ಎಷ್ಟು ಪರಿಣಾಮಕಾರಿ? ಇದರ ಹಿಂದೆ ಕೇವಲ ವೇಗ ಮಾತ್ರ ಇದೆಯಾ ಅಥವಾ ಬೇರೇನಾದ್ರೂ ತಂತ್ರಜ್ಞಾನ ಕೆಲಸ ಮಾಡ್ತಿದ್ಯಾ?
ಆಕರದಲ್ಲಿ ಪ್ರಿಡಿಕ್ಟಿವ್ ಸ್ಮಾರ್ಟ್ ಎಐ ಬಗ್ಗೆ ಉಲ್ಲೇಖವಿದೆ. ಅದು ಹೇಗೆ ಈ ತಡೆರಹಿತ ಅನುಭವಕ್ಕೆ ಸಹಾಯ ಮಾಡುತ್ತೆ?
ಇದು ಈ ತಂತ್ರಜ್ಞಾನದ ನಿಜವಾದ ಜಾಣ್ಮೆ ಇರೋ ಜಾಗ. ಸಾಂಪ್ರದಾಯಿಕ ಇನ್ವರ್ಟರ್ಗಳು ಪ್ರತಿಕ್ರಿಯಾತ್ಮಕ, ಅಂದ್ರೆ ರಿಯಾಕ್ಟಿವ್.
ಅಂದ್ರೆ ಪವರ್ ಹೋದ್ಮೇಲೆ ಅವು ಕೆಲಸ ಮಾಡೋದು ಶುರು ಮಾಡ್ತವೆ.
ಹೌದು, ಆದರೆ ಈ ಪ್ರಿಡಿಕ್ಟಿವ್ ಸ್ಮಾರ್ಟ್ ಎಐ ಇರೋ ವ್ಯವಸ್ಥೆಯು ಪೂರ್ವಭಾವಿಯಾಗಿದೆ.
ಪ್ರೋಆಕ್ಟಿವ್.
ಒಂದು ನಿಮಿಷ, ಪೂರ್ವಭಾವಿ ಅಂದ್ರೆ?
ಮುಂಚಿತವಾಗಿಯೇ ಊಹಿಸ್ತದೆ ಅಂದ್ರೆ ನನ್ನ ಮನೆಯ ವಿದ್ಯುತ್ ಬಳಕೆ ಮಾದರಿಯನ್ನು ಈ ಸಿಸ್ಟಮ್ ಕಲಿಯುತ್ತಾ ಇರುತ್ತದೆಯಾ? ಅಂದ್ರೆ ನಾನು ಪ್ರತಿದಿನ ಬೆಳಗ್ಗೆ ಏಳು ಗಂಟೆಗೆ ಗೀಸರ್ ಹಾಕ್ತೇನೆ ಎಂದು ಅದಕ್ಕೆ ಗೊತ್ತಿರುತ್ತದೆಯಾ?
ಬಹುತೇಕ ಹಾಗೆಯೇ. ಈ ಎಐ ವ್ಯವಸ್ಥೆಯು ನಿಮ್ಮ ಮನೆಯಲ್ಲಿನ ವಿದ್ಯುತ್ ಬಳಕೆಯ ಮಾದರಿಯನ್ನು ನಿರಂತರವಾಗಿ ಮೇಲ್ವಿಚಾರಣೆ ಮಾಡ್ತಿರ್ತದೆ ಮತ್ತು ಕಲಿಯುತ್ತಿರ್ತದೆ. ಅದಕ್ಕೆ ನಿಮ್ಮ ಮನೆಯಲ್ಲಿ ಯಾವಾಗ ಯಾವ ಉಪಕರಣದಿಂದ ಹೆಚ್ಚು ವಿದ್ಯುತ್ ಬೇಕಾಗಬಹುದು ಎಂದು ಒಂದು ಅಂದಾಜಿರ್ತದೆ.
ಓ, ಸರಿ ಸರಿ.
ಉದಾಹರಣೆಗೆ AC, ವಾಟರ್ ಪಂಪ್ ಅಥವಾ ಲಿಫ್ಟ್ನಂತಹ ಅಧಿಕ ವಿದ್ಯುತ್ ಬಳಸುವ ಉಪಕರಣವನ್ನು ಚಾಲನೆ ಮಾಡಿದಾಗ ಸಾಮಾನ್ಯ ಇನ್ವರ್ಟರ್ಗಳ ಮೇಲೆ ತೀವ್ರ ಒತ್ತಡ ಬೀಳುತ್ತೆ.
ಹೌದು, AC ಆನ್ ಮಾಡಿದ ತಕ್ಷಣ ಇನ್ವರ್ಟರ್ ಬೀಪ್ ಮಾಡೋಕೆ ಶುರು ಮಾಡುತ್ತೆ.
ಸರಿ, ಆದರೆ ಈ ಸ್ಮಾರ್ಟ್ ಎಐ ಇಂತಹ ಅಧಿಕ ವಿದ್ಯುತ್ ಬಳಕೆಯನ್ನು ಮುಂಚಿತವಾಗಿಯೇ ಊಹಿಸುತ್ತದೆ. ಆ ಉಪಕರಣ ಚಾಲನೆಯಾಗುವ ಕೆಲವೇ ಕ್ಷಣಗಳ ಮೊದಲು ಅದಕ್ಕೆ ಬೇಕಾದ ಹೆಚ್ಚುವರಿ ಶಕ್ತಿಯನ್ನು, ಅಂದ್ರೆ ಸರ್ಜ್ ಕೆಪಾಸಿಟಿಯನ್ನು ಸಿದ್ಧಪಡಿಸುತ್ತದೆ.
ವಾವ್!
ಇದರಿಂದಾಗಿ AC ಆನ್ ಆದಾಗಲೂ ಸಿಸ್ಟಮ್ ಮೇಲೆ ಯಾವುದೇ ಹಠಾತ್ ಒತ್ತಡ ಬೀಳುವುದಿಲ್ಲ ಮತ್ತು ಇಡೀ ವ್ಯವಸ್ಥೆ ಸ್ಥಿರವಾಗಿರುತ್ತದೆ.
ಓ, ಹಾಗಾದ್ರೆ ಇದು ಕೇವಲ ಕರೆಂಟ್ ಹೋದಾಗ ಆನ್ ಆಗುವ ಒಂದು ವ್ಯವಸ್ಥೆಯಲ್ಲ, ಇದು ನನ್ನ ಮನೆಯ ಪವರ್ ಬಳಕೆಯ ಬಗ್ಗೆ ಯೋಚಿಸುವ ಒಂದು ಬುದ್ಧಿವಂತ ಸಹಾಯಕ ಇದ್ದ ಹಾಗೆ. ಇದು ಸಮಸ್ಯೆಯನ್ನು ಬಗೆಹರಿಸುವುದಕ್ಕಿಂತ ಸಮಸ್ಯೆ ಉಂಟಾಗದಂತೆ ತಡೆಯುತ್ತದೆ. ಇದೇ ತಂತ್ರಜ್ಞಾನದ ನಿಜವಾದ ಜಾಣ್ಮೆ.
ನಿಖರವಾಗಿ, ನೀವು ಅತ್ಯುತ್ತಮವಾಗಿ ಅದನ್ನು ಸಂಕ್ಷಿಪ್ತಗೊಳಿಸಿದ್ದೀರಿ.
ಹಾಗಾದರೆ ನನ್ನ ಉದಾಹರಣೆಗೆ ಬರೋಣ. ನಾನು ಮನೆಯಿಂದ ಕೆಲಸ ಮಾಡುತ್ತೇನೆ. ಮಧ್ಯಾಹ್ನ ಕರೆಂಟ್ ಹೋಯ್ತು ಅಂದ್ರೆ ನನ್ನ ವೈಫೈ, ನನ್ನ ಕಂಪ್ಯೂಟರ್ ಯಾವುದಕ್ಕೂ ಏನೂ ಆಗೋದಿಲ್ಲವೇ? ಕರೆಂಟ್ ಹೋದದ್ದೇ ನನಗೆ ತಿಳಿಯುವುದಿಲ್ಲವೇ?
ಹೌದು, ಬಹುತೇಕ ಸಂದರ್ಭಗಳಲ್ಲಿ ನಿಮಗೆ ಗೊತ್ತೇ ಆಗೋದಿಲ್ಲ. ಬಹುಶಃ ನಿಮ್ಮ ಮನೆಯ ಹೊರಗಿನ ಬೀದಿ ದೀಪ ಆಫ್ ಆಗಿದ್ದನ್ನು ನೋಡಿದಾಗ ಅಥವಾ ಯುಪಿಎಸ್ನಿಂದ ಒಂದು ಸಣ್ಣ ಕ್ಲಿಕ್ ಶಬ್ದ ಬಂದಾಗ ಮಾತ್ರ ನಿಮಗೆ ಪವರ್ ಕಟ್ ಆಗಿದೆ ಎಂದು ತಿಳಿಯಬಹುದು.
ವಾವ್! ಆಕಾರದಲ್ಲಿ ಹೇಳಿರೋ ಹಾಗೆ ಬೆಳಗಿನ ಧಾವಂತದಲ್ಲಿ ಅಡುಗೆಮನೆಯ ಮಿಕ್ಸರ್, ಮೈಕ್ರೋವೇವ್, ಮಕ್ಕಳ ಆನ್ಲೈನ್ ತರಗತಿಗಳು ಇವೆಲ್ಲವೂ ಯಾವುದೇ ಅಡೆತಡೆಯಿಲ್ಲದೆ ನಡೆಯುತ್ತವೆಯಾ?
ಖಂಡಿತ. ಇದನ್ನು ನಾವು ದೊಡ್ಡ ಚಿತ್ರಣಕ್ಕೆ ಜೋಡಿಸಿ ನೋಡಿದರೆ ಇದು ವಿದ್ಯುತ್ ಬ್ಯಾಕಪ್ನ ಮೂಲ ಪರಿಕಲ್ಪನೆಯನ್ನೇ ಬದಲಾಯಿಸುತ್ತದೆ. ಇಲ್ಲಿವರೆಗೂ ಬ್ಯಾಕಪ್ ಎಂದರೆ ಕರೆಂಟ್ ಹೋದ ನಂತರ ಬರುವ ಒಂದು ಪ್ರತಿಕ್ರಿಯಾತ್ಮಕ ಪರಿಹಾರವಾಗಿತ್ತು. ಆದರೆ ಈ ತಂತ್ರಜ್ಞಾನವು ಅದನ್ನು ಒಂದು ಪೂರ್ವಭಾವಿ, ತಡೆರಹಿತ ಅನುಭವವನ್ನಾಗಿ ಪರಿವರ್ತಿಸುತ್ತದೆ.
ಡಿಜಿಟಲ್ ಲೈಫ್ ಅನ್ಬ್ರೋಕನ್ ಅನ್ನೋ ಪದದ ಅರ್ಥ ಈಗ ಸ್ಪಷ್ಟವಾಗುತ್ತಿದೆ. ನಮ್ಮ ಡಿಜಿಟಲ್ ಜೀವನವು ಎಂದಿಗೂ ಮುರಿಯಲ್ಪಡುವುದಿಲ್ಲ.
ಇದು ಕೇವಲ ಅನುಕೂಲತೆಗಿಂತ ಹೆಚ್ಚಿನದು ಎನಿಸುತ್ತದೆ. ಇದೊಂದು ರೀತಿಯ ಮನಃಶಾಂತಿಯನ್ನು ನೀಡುತ್ತದೆ, ಅಲ್ಲವೇ?
ಖಂಡಿತ. ಇದು ಕೇವಲ ಅನುಕೂಲಕ್ಕಾಗಿ ಅಲ್ಲ. ಇದು ಮನಃಶಾಂತಿ, ಭದ್ರತೆ ಮತ್ತು ಸಬಲೀಕರಣವನ್ನು ನೀಡ್ತದೆ. ತಂತ್ರಜ್ಞಾನ ನಮ್ಮ ಜೀವನವನ್ನು ಸುಲಭಗೊಳಿಸಬೇಕೇ ಹೊರತು ಜಟಿಲಗೊಳಿಸಬಾರದು. ನಾವು ವಿದ್ಯುತ್ ಕಡಿತದ ಬಗ್ಗೆ ನಿರಂತರವಾಗಿ ಚಿಂತಿಸುವ ಬದಲು ತಂತ್ರಜ್ಞಾನವೇ ಆ ಸಮಸ್ಯೆಯನ್ನು ಅಗೋಚರವಾಗಿಸಿದರೆ ನಾವು ಬೇರೆ ಪ್ರಮುಖ ವಿಷಯಗಳ ಮೇಲೆ ಗಮನ ಹರಿಸಬಹುದು.
ಹೌದು, ಆ ಒಂದು ಸಣ್ಣ ಹಿನ್ನೆಲೆಯ ಆತಂಕದಿಂದ ಮುಕ್ತಿ ಸಿಗುತ್ತದೆ. ಈ ಚಿಂತೆ ಮುಕ್ತ ಅನುಭವ ಅನ್ನೋದು ನಿಜಕ್ಕೂ ಬಹಳ ಮುಖ್ಯ. ಹಾಗಾದ್ರೆ ಈ ವ್ಯವಸ್ಥೆ ಕೇವಲ ತಡೆರಹಿತ ವಿದ್ಯುತ್ ನೀಡುತ್ತಷ್ಟೇ ಅಲ್ಲ, ಅದು ತನ್ನನ್ನು ತಾನೇ ನೋಡಿಕೊಳ್ಳುತ್ತದೆಯಾ? ಅದರ ನಿರ್ವಹಣೆಯ ಬಗ್ಗೆ ನಾವು ಚಿಂತಿಸಬೇಕಾಗಿಲ್ಲವೇ?
ಹೌದು, ಆಕಾರದಲ್ಲಿ ಆ ಬಗ್ಗೆಯೂ ಕೆಲವು ಅಂಶಗಳಿವೆ. ಸಿಸ್ಟಮ್ನಲ್ಲಿ ಏನಾದರೂ ತೊಂದರೆಯಾದರೆ ಅಥವಾ ಬ್ಯಾಟರಿ ಕಡಿಮೆ ಆದರೆ ನಿಮ್ಮ ಮೊಬೈಲ್ಗೆ ಸ್ವಯಂಚಾಲಿತವಾಗಿ ಎಚ್ಚರಿಕೆಗಳು ಬರುತ್ತವೆ.
ಓ, ಗ್ರೇಟ್!
ಇದರ ಜೊತೆಗೆ ನ್ಯಾನೋ ಪಿಸಿಎಂ ಕೂಲಿಂಗ್ನಂತಹ ವೈಶಿಷ್ಟ್ಯಗಳು ಬ್ಯಾಟರಿಯನ್ನು ಅಧಿಕ ಬಿಸಿಯಾಗದಂತೆ ತಡೆಯುತ್ತವೆ. ಇದರಿಂದ ಅದು ಸುರಕ್ಷಿತವಾಗಿರುತ್ತದೆ ಮತ್ತು ದೀರ್ಘಕಾಲ ಬಾಳಿಕೆ ಬರುತ್ತದೆ.
ಅತ್ಯುತ್ತಮ. ಹಾಗಾದರೆ ಇಂದಿನ ನಮ್ಮ ಚರ್ಚೆಯನ್ನು ಒಮ್ಮೆ ತಿರುಗಿ ನೋಡೋಣ. ನಾವು ವಿದ್ಯುತ್ ಕಡಿತದ ಸಣ್ಣ ವಿಳಂಬದಿಂದ ಉಂಟಾಗುವ ದೊಡ್ಡ ಸಮಸ್ಯೆಗಳಿಂದ ಆರಂಭಿಸಿ, ಶೂನ್ಯ ವಿಳಂಬ ಪರಿವರ್ತನೆ ಮತ್ತು ಸ್ಮಾರ್ಟ್ ಎಐನಂತಹ ತಂತ್ರಜ್ಞಾನಗಳು ಹೇಗೆ ಆ ಸಮಸ್ಯೆಯನ್ನೇ ಅಗೋಚರವಾಗಿಸುತ್ತವೆ ಎಂಬುದನ್ನು ನೋಡಿದೆವು. ಇದು ಕೇವಲ ತಾಂತ್ರಿಕ ಸುಧಾರಣೆಯಲ್ಲ, ಬದಲಿಗೆ ನಮ್ಮ ಡಿಜಿಟಲ್ ಜೀವನ ಶೈಲಿಯ ಅನುಭವವನ್ನೇ ಬದಲಾಯಿಸುವ ಒಂದು ಕ್ರಾಂತಿಕಾರಿ ಹೆಜ್ಜೆ.
ಹೌದು, ಇದು ವಿದ್ಯುತ್ ಬ್ಯಾಕಪ್ ಅನ್ನು ಅನಿವಾರ್ಯ ಕಿರಿಕಿರಿಯಿಂದ ಅಗೋಚರ ಸಹಾಯಕನಾಗಿ ಪರಿವರ್ತಿಸುವ ಪಯಣ.
ನಮ್ಮ ಚರ್ಚೆಯನ್ನು ಮುಗಿಸುವ ಮೊದಲು ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ. ಈ ತಂತ್ರಜ್ಞಾನ ಸದ್ಯಕ್ಕೆ ಮನೆಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಆದರೆ ಇದೇ ತಂತ್ರಜ್ಞಾನವನ್ನು ನಾವು ಬೇರೆ ಕಡೆ ಬಳಸಿದರೆ ಏನಾಗಬಹುದು?
ಖಂಡಿತ, ಇದು ಒಂದು ಪ್ರಮುಖ ಪ್ರಶ್ನೆಯನ್ನು ಹುಟ್ಟುಹಾಕ್ತದೆ. ಇದೇ ಮಟ್ಟದ ತಡರಹಿತ ವಿದ್ಯುತ್ ಪೂರೈಕೆ ತಂತ್ರಜ್ಞಾನವನ್ನ ನಮ್ಮ ಸಮಾಜದ ಇತರ ನಿರ್ಣಾಯಕ ಕ್ಷೇತ್ರಗಳಿಗೆ ಅಳವಡಿಸಿದರೆ ಆಗಬಹುದಾದ ಪರಿವರ್ತನೆ ಎಂತಹದ್ದು?
ಉದಾಹರಣೆಗೆ, ಬೆಂಗಳೂರಿನಂತಹ ನಗರಗಳಲ್ಲಿ ಟ್ರಾಫಿಕ್ ಸಿಗ್ನಲ್ಗಳು. ಪವರ್ ಕಟ್ ಆದಾಗ ಆ ಸಿಗ್ನಲ್ಗಳು ಒಂದು ಕ್ಷಣ ಆಫ್ ಆಗಿ ಮತ್ತೆ ಆನ್ ಆಗೋವಷ್ಟರಲ್ಲಿ ದೊಡ್ಡ ಗೊಂದಲವೇ ಸೃಷ್ಟಿಯಾಗಿರುತ್ತೆ.
ಅತ್ಯುತ್ತಮ ಉದಾಹರಣೆ. ಟ್ರಾಫಿಕ್ ಸಿಗ್ನಲ್ಗಳು ಒಂದು ಕ್ಷಣವೂ ನಿಲ್ಲದಿದ್ರೆ ನಗರದ ಸಂಚಾರ ವ್ಯವಸ್ಥೆ ಎಷ್ಟು ಸುಗಮವಾಗಬಹುದು. ಇನ್ನು ಯೋಚಿಸಿ ನೋಡಿ, ದೂರದ ಹಳ್ಳಿಗಳಲ್ಲಿರುವ ಸಣ್ಣ ಕ್ಲಿನಿಕ್ಗಳಲ್ಲಿ ಸೂಕ್ಷ್ಮ ವೈದ್ಯಕೀಯ ಉಪಕರಣಗಳಿರುತ್ತವೆ. ಅಲ್ಲಿ ನಿರಂತರ ವಿದ್ಯುತ್ ಸಿಕ್ಕರೆ ಆರೋಗ್ಯ ಸೇವೆ ಎಷ್ಟು ಸುಧಾರಿಸಬಹುದು?
ಹೌದು.
ನಮ್ಮ ಸ್ಥಳೀಯ ಡೇಟಾ ಸೆಂಟರ್ಗಳು, ಬ್ಯಾಂಕ್ ಸರ್ವರ್ಗಳಿಗೆ ತಡೆರಹಿತ ವಿದ್ಯುತ್ ಒದಗಿಸಿದರೆ ನಮ್ಮ ಡಿಜಿಟಲ್ ಮೂಲಸೌಕರ್ಯ ಎಷ್ಟು ಸದೃಢವಾಗಬಹುದು.
ನಿಜ. ಇದು ಕೇವಲ ವೈಯಕ್ತಿಕ ಅನುಕೂಲವನ್ನು ಮೀರಿದ ಸಮಾಜದ ಒಟ್ಟಾರೆ ವ್ಯವಸ್ಥೆಯ ದಕ್ಷತೆ ಮತ್ತು ಸುರಕ್ಷತೆಯನ್ನು ಹೆಚ್ಚಿಸುವ ಒಂದು ದೊಡ್ಡ ಸಾಧ್ಯತೆಯ ಬಗ್ಗೆ ನಮ್ಮನ್ನು ಚಿಂತಿಸಲು ಪ್ರೇರೇಪಿಸುತ್ತದೆ. ಒಂದು ಸಣ್ಣ ಮಿಲಿಸೆಕೆಂಡಿನ ಅಂತರವನ್ನು ನಿವಾರಿಸುವುದರಿಂದ ಇಷ್ಟೆಲ್ಲಾ ಬದಲಾವಣೆ ಸಾಧ್ಯವಿದೆ. ಅದ್ಭುತ!